ಸೂವಿ ರಾಮಚಂದ್ರ ಸೂವಿ ಸೂವಿ ಸುಗುಣ ಸಾಂದ್ರ ಸೂವಿ ಸೂವಿ ಸೂರ್ಯವಂಶಚಂದ್ರ ಸೂವಿ ರಾಘವ. ಸೂವಿ ರಾಮಚಂದ್ರ ಸೂವಿ ಸೂವಿ ಸುಗುಣ ಸಾಂದ್ರ ಸೂವಿ ಸೂವಿ ಸೂರ್ಯವಂಶಚಂದ್ರ ಸೂವಿ ರಾಘವ. ಜಾನಕಿಯ ವಿವಾಹವೆಂದು ಮಾನಿನಿಯರು ಮುದದಿ ನೆರೆದು ಸಾನುರಾಗದಿಂದ ಮಧುರ ಗಾನ ಪಾಡುತ್ತಾ. ಜಾನಕಿಯ ವಿವಾಹವೆಂದು ಮಾನಿನಿಯರು ಮುದದಿ ನೆರೆದು ಸಾನುರಾಗದಿಂದ ಮಧುರ ಗಾನ ಪಾಡುತ್ತಾ. ಅರಿಶಿಣದ ಬೇರು ತಂದು ಸರಸಿಜಾಕ್ಷಿಯರು ತಾವು ಹರುಷದಿಂದ ಪಾಡಿ ನಲಿದು ಕುಟ್ಟುತ್ತಿದ್ದರು. ಸೂವಿ ರಾಮಚಂದ್ರ ಸೂವಿ ಸೂವಿ ಸುಗುಣ ಸಾಂದ್ರ ಸೂವಿ ಸೂವಿ ಸೂರ್ಯವಂಶಚಂದ್ರ ಸೂವಿ ರಾಘವ. ಪೊಳೆವ ಚಂದ್ರಕಾಂತ ದಿವ್ಯ ಶಿಲೆಯ ವರಳಿನಲ್ಲಿ ರತ್ನಗಳನ್ನು ಸುರಿದು ಹರುಷದಿಂದ ನಳಿನ ಮುಖಿಯರು. ಪೊಳೆವ ಚಂದ್ರಕಾಂತ ದಿವ್ಯ ಶಿಲೆಯ ವರಳಿನಲ್ಲಿ ರತ್ನಗಳನ್ನು ಸುರಿದು ಹರುಷದಿಂದ ನಳಿನ ಮುಖಿಯರು. ಹವಳದೊನಕೆಯನ್ನು ಪಿಡಿದು ಕುವಲಯದಳಲೋಚನೆಯರು ನವವಿಧದಿಂಪಾಡಿ ರಾಘವನ ನುತಿಸುತ್ತಾ. ಸೂವಿ ರಾಮಚಂದ್ರ ಸೂವಿ ಸೂವಿ ಸುಗುಣ ಸಾಂದ್ರ ಸೂವಿ ಸೂವಿ ಸೂರ್ಯವಂಶಚಂದ್ರ ಸೂವಿ ರಾಘವ. ಅರಿಶಿಣ ಕುಂಕುಮಗಳನ್ನು ಪರಿಪರಿಯ ಫಲಗಳನ್ನು ಹರುಷದಿಂ ಸುಹಾಸಿನಿ ಜನರಿಗೆ ನೀಡುತ್ತಾ. ಅರಿಶಿಣ ಕುಂಕುಮಗಳನ್ನು ಪರಿಪರಿಯ ಫಲಗಳನ್ನು ಹರುಷದಿಂ ಸುಹಾಸಿನಿ ಜನರಿಗೆ ನೀಡುತ್ತಾ. ಪರಮ ಹರುಷದಿಂದ ನಲಿಯುತ ಅರಿಶಿಣವ ಕುಟ್ಟಿದರು ಸಿರಿನರಹರಿಯನ್ನು ನುತಿಸಿ ಸರಸಿಜಾಕ್ಷಿಯರು. ಸೂವಿ ರಾಮಚಂದ್ರ ಸೂವಿ ಸೂವಿ ಸುಗುಣ ಸಾಂದ್ರ ಸೂವಿ ಸೂವಿ ಸೂರ್ಯವಂಶಚಂದ್ರ ಸೂವಿ ರಾಘವ ಸೂವಿ ರಾಘವ ಸೂವಿ ರಾಘವ. ಹರೇ ಶ್ರೀನಿವಾಸ.
ಗೋಧಿ ಕಲ್ಲ ನಿಕ್ಕಿದರು, ಗೋಧಿ ಕಲ್ಲ ನಿಕ್ಕಿದರು ಗೋಧೂಳಿ ಲಗ್ನದಿ ಮಾಧವನ ಲಗ್ನಗಳಿಗೆ ಸಾಧಿಸಲು ಸಂಭ್ರಮದಿ ಗೋಧಿ ಕಲ್ಲ ನಿಕ್ಕಿದರು. ಗೋಮಯದಿ ಗಣಪರಚಿಸಿ ಗೊನೆಯ ಬಾಳೆಹಣ್ಣು ತರಿಸಿ ಗೋಧಿ ಅಕ್ಕಿ ಪಡಿಯ ನಿರಿಸಿ ಗೋವಿಂದನ ನಾಮನುತಿಸಿ ಗೋಧಿ ಕಲ್ಲ ನಿಕ್ಕಿದರು. ಅಂಗನೆಯರೆಲ್ಲ ಕೂಡಿ ಮಂಗಳಾಷ್ಟಕವ ಪಾಡಿ ರಂಗು ರಂಗಿನ ಕಲ್ಲ ನಿರಿಸಿ ರಂಗನಾಥನ ಮದುವೆಗೆಂದು ಗೋಧಿ ಕಲ್ಲ ನಿಕ್ಕಿದರು. ಮುತ್ತಿನಂತ ಗೋಧಿ ತಂದು 10 ಜನರು ಸುತ್ತ ನಿಂದು ಮತ್ತೆ ಹರಿಯ ಮದುವೆಗೆಂದು ಸುತ್ತಿಸಿದರು ಕಲ್ಲಿನಿಂದ ಗೋಧಿ ಕಲ್ಲ ನಿಕ್ಕಿದರು. ಹರುಷದಿಂದ ನಾರಿಯರು ತರಿಸಿ ಗೋಧಿ ಬೆಲ್ಲಗಳನ್ನು ಸರಸದಿಂದ ಕಲ್ಲ ಸುತ್ತಿ ಸುರಿಯುವಂತೆ ತಿರುಗಿಸುತ್ತಲಿ ಗೋಧಿ ಕಲ್ಲ ನಿಕ್ಕಿದರು. ನಲ್ಲೆಗಾರುತಿಯ ನೆತ್ತಿ ನಲ್ಲೆಯರು ನಲಿದು ಪ್ರಫುಲ್ಲವದನರಾಗಿ ರಾಧಾ ವಲ್ಲಭನ ಪಾಡುತ್ತಾ ಗೋಧಿ ಕಲ್ಲ ನಿಕ್ಕಿದರು. ಗೋಧಿ ಕಲ್ಲ ನಿಕ್ಕಿದರು ಗೋಧೂಳಿ ಲಗ್ನದಿ ಮಾಧವನ ಲಗ್ನಗಳಿಗೆ ಸಾಧಿಸಲು ಸಂಭ್ರಮದಿ ಗೋಧಿ ಕಲ್ಲ ನಿಕ್ಕಿದರು. ಹರೇ ಶ್ರೀನಿವಾಸ. ಅಂಬುಜೋದ್ಭವ ಪಿತನ ಅರಸೀನಿ ಹಸೆಗೆ ಅಂಬುಜಾಕ್ಷಿಯೇ ಬಾರೆ ಸಂಭ್ರಮದಿ ಮನೆಗೆ. ಅಂಬುಜೋದ್ಭವ ಪಿತನ ಅರಸೀನಿ ಹಸೆಗೆ ಅಂಬುಜಾಕ್ಷಿಯೇ ಬಾರೆ ಸಂಭ್ರಮದಿ ಮನೆಗೆ. ಉಟ್ಟ ಪೀತಾಂಬರದಿ ಪಟ್ಟೆ ನೊಡ್ಯಾಣದಲ್ಲಿ ನಟ್ಟ ನಡು ಮನೆಯಲ್ಲಿ ಪಟ್ಟಶಾಲಿಯ ಒಳಗೆ ಬಟ್ಟು ಮುತ್ತಿನ ಪದಕ ಸರಗಳನೆ ಹಾಕುತ್ತಲೇ, ಬಟ್ಟು ಮುತ್ತಿನ ಪದಕ ಸರಗಳನೆ ಹಾಕುತ್ತಲೇ, ಮುತ್ತಿನ ಮಂಟಪದಿ ಬಂದು ನೀ ಕೂಡೆ ಅಂಬುಜಾಕ್ಷಿಗೆ ಬಾರೆ ಸಂಭ್ರಮದಿ ಮನೆಗೆ. ದಿಟ್ಟೆ ನಿನ್ನಯ ಮುಖವ ನಿಷ್ಠೆಯಲಿ ನೋಡುತ್ತಿರೆ, ಕಷ್ಟ ಕಾರ್ಪಣ್ಯಗಳು ಓಡಿ ಹೋಗುವುದೇ. ಶ್ರೇಷ್ಠ ಕೊಲ್ಲಾಪುರದ ವಾಸಿಲಕುಮಿ ದೇವಿ, ಶ್ರೇಷ್ಠ ಕೊಲ್ಲಾಪುರದ ವಾಸಿಲಕುಮಿ ದೇವಿ, ಥಟ್ಟನೆ ಬಾರಮ್ಮ ವೆಂಕಟನ ಕೂಡ ಅಂಬುಜಾಕ್ಷಿಗೆ ಬಾರೆ ಸಂಭ್ರಮದಿ ಮನೆಗೆ. ಚಿತ್ತಕ್ಕೆ ಆನಂದ ಸುಖವನಿ ನೀಡಮ್ಮ, ಹೊತ್ತಿ ಬಹ ವಿಘ್ನಗಳ ಕಳೆಯೇ ತಾಯೇ. ಉತ್ತಮಾಂಗಳೆ ನಿನ್ನ ಸಮಸ್ತರು ಪೂಜಿಪರೆ, ಉತ್ತಮಾಂಗಳೆ ನಿನ್ನ ಸಮಸ್ತರು ಪೂಜಿಪರೆ, ಕರ್ತೃಪತಿ ಮಧ್ವೇಶ ಕೃಷ್ಣನ ಅರಗಿಳಿಯೇ ಅಂಬುಜಾಕ್ಷಿಗೆ ಬಾರೆ ಸಂಭ್ರಮದಿ ಮನೆಗೆ. ಅಂಬುಜೋದ್ಭವ ಪಿತನ ಅರಸೀನಿ ಹಸೆಗೆ ಅಂಬುಜಾಕ್ಷಿಗೆ ಬಾರೆ ಸಂಭ್ರಮದಿ ಮನೆಗೆ, ಸಂಭ್ರಮದಿ ಮನೆಗೆ, ಸಂಭ್ರಮದಿ ಮನೆಗೆ. ಹರೇ ಶ್ರೀನಿವಾಸ.